ಸ್ಮಶಾನಕ್ಕೆ ಹೋದ ಹೆಣ ವಾಪಸ್ಸು ಮನೆಗೆ ಬರಲ್ಲ ಅನ್ನೋ ಹಾಗೆ ನನ್ನ ಕಡೆ ಕೊಟ್ಟಿರೋ ಹಣ ನಮ್ಮ ಮನೆಯವ್ರಿಗೆ ವಾಪಸ್ ಹೋಗಲ್ಲ.
ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗಿ ಇನ್ನೂ ಸ್ವಲ್ಪ. ಹ್ಞೂ ಉಗ್ಗು ಬಾ ಬಾಯ್ ಪಡ್, ಸಾಕು ಸಾಕು.
ಹಲೋ ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಮಾರ್ನಿಂಗ್ ವ್ಯೂ. ಸೊ ರೀಸೆಂಟಾಗಿ ಮಾಡಿರ್ತಕ್ಕಂಥ ಗುಬ್ಬಿ ಗೂಡುಗಳಲ್ಲಿ ಆಲ್ರೆಡಿ ಗುಬ್ಬಿಗಳು ಬಂದು ಸ್ಟೇ ಆಗ್ತಾ ಇದೆ. ಅದರದ್ದು ಕಲರವ ಕೇಳೋದಕ್ಕೆ ನಮಗೆ ಮನಸ್ಸಿಗೇನೋ ಒಂಥರ ಖುಷಿ ಸ್ನೇಹಿತರೆ. ಸೊ ಹಾಗಾಗಿ ನಾವು ಗುಬ್ಬಿಗೂಡುಗಳನ್ನ ರೆಡಿ ಮಾಡಿ ಮನೆ ಪಕ್ಕದಲ್ಲಿ ಕಟ್ತಾ ಇರ್ತೀವಿ.
ಚಿನ್ನು, ನಾವು ಇಲ್ಲಿದ್ರೆ ತಿನ್ನಲ್ಲ, ಹೆದರ್ತಾವ ಬಾವು ಬಾ. ಅವು ಮತ್ತೆ ಕಾಳು ಹಾಕಿ ಮನೇಲಿ ಹಿಡಿತಾರ ಅಂತ ಹೆದರ್ತಾವ ಅವು. ಹಿಡ್ಕ ಮುಚ್ಚಿಡು, ಅದಕ್ಕೆ ಕ್ಯಾಪ್ ಮುಚ್ಚಿಡು.
ಪ್ರತಿನಿತ್ಯ ನಮ್ಮ ಮನೆಯವರಾಗಿರ್ಬೋದು, ನಾನಾಗಿರ್ಬೋದು ಅಥವಾ ನನ್ನ ಮಗ ಆಗಿರ್ಬೋದು, ಯಾರಾದರೂ ಒಬ್ಬರು ಒಟ್ಟಲ್ಲಿ ಅಕ್ಕಿ ಕಾಳಲ್ಲಿ ಹಾಕಿರಲಿಲ್ಲ ಅಂದರೆ ನೋಡಿಬಿಟ್ಟು ಹಾಕ್ತೀವಿ ಅಷ್ಟೇ. ಹಾಗೆ ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನಿಲ್ಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ತರಕಾರಿಗಳಿತ್ತೆಲ್ಲದು ಸೊ ಸ್ವಲ್ಪ ಆಯಿತು, ಕ್ಯಾರೆಟ್ ಸ್ವಲ್ಪ ಆಯಿತು, ಬೀನ್ಸ್ ಸ್ವಲ್ಪ ಆಯಿತು, ನವಲ್ಕೋಸು ಅದೆಲ್ಲ ಸೊ ಸ್ವಲ್ಪ ಆಯಿತು. ಸೊ ಅದನ್ನೆಲ್ಲ ಹಾಕಿಬಿಟ್ಟು ಪಲ್ಯ ಮಾಡಿದೆ. ಸೊ ತರಕಾರಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡಿಕೊಂಡೆ. ಸೊ ರೊಟ್ಟಿ ಮಾಡಿದ್ಮೇಲೆ ಸ್ವಲ್ಪ ಗಲೀಜಾಗಿರುತ್ತೆ, ಗ್ಯಾಸ್ ಕಟ್ಟೆ ಆಗಿರ್ಬೋದು, ಒಲೆ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಗಲೀಜಾಗಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಬಾಕ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ಸಮ್ಮರ್ ಅಲ್ವಾ, ಸೊ ಮಕ್ಕಳು ಅಷ್ಟು ಚೆನ್ನಾಗಿ ಊಟ ಮಾಡಲ್ಲ. ಮಕ್ಕಳು ಅಂತಲ್ಲ, ಯಾರೂ ಚೆನ್ನಾಗಿ ಊಟ ಮಾಡಲ್ಲ, ಊಟ ಅಷ್ಟು ಇಷ್ಟಪಡಲ್ಲ. ಸೊ ಊಟ ಮಾಡ್ಬೋದು, ಬಟ್ ಮಾಡಿದ ಮೇಲೆ ಈ ಬಿಸಿಲಿಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಸೊ ಯಾಕೆಂದರೆ ನೀರನ್ನ ತುಂಬ ಕುಡಿತಿರ್ತೀವಲ್ವ. ಸೊ ಹಾಗಾಗಿ ಸ್ಕೂಲ್ಗಳಲ್ಲೆಲ್ಲ ಏನು ಹೇಳ್ತಾರೆ ಅಂತಂದರೆ, ಸೊ ಸಮ್ಮರ್ ಇರೋದ್ರಿಂದ ಆದಷ್ಟು ಆಯಿಲಿ ಫುಡ್ನ ಬಿಡಿ, ಹಾಗೆ ಹಣ್ಣುಗಳನ್ನು ಅಥವಾ ಜ್ಯೂಸ್ಗಳನ್ನ ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ. ಜ್ಯೂಸ್ ಅಂದರೆ ಹೊರಗಡೆ ಸಿಗುವಂಥ ಬಾಟ್ಲ್ ಜ್ಯೂಸಸ್ ಜ್ಯೂಸ್ ಅಲ್ಲ ಸ್ನೇಹಿತರೆ. ಸೊ ಮನೆಯಲ್ಲಿ ನಾವೇ ರೆಡಿ ಮಾಡುವಂಥ ಜ್ಯೂಸ್ಗಳಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಆ ಥರ ಕೊಡಿ ಅಂತ ಹೇಳ್ತಾರೆ. ನಾನು ನನ್ನ ಮಗಳಿಗೆ ರೆಗ್ಯುಲರಾಗಿ ಒಂದೂವರೆ ರೊಟ್ಟಿ ಕಟ್ತಾ ಇದ್ದೆ. ಸೊ ಯಾವಾಗಲೂ ಅವಳ ಎದುರಿಗೆ ಒಂದು ರೊಟ್ಟಿ ಅಂತ ಹೇಳಿಬಿಟ್ಟು ನಾನು ಒಂದೂವರೆ ಬಾಕ್ಸಿಗೆ ಹಾಕ್ತಾಯಿದ್ದೆ. ನನ್ನ ಮಗನಿಗೆ ನಾನು ಎರಡೂವರೆ ರೊಟ್ಟಿ ಹಾಕ್ತಾಯಿದ್ದೆ. ಬಟ್ ಇವಾಗ ಕ್ವಾಂಟಿಟಿನ ಕಡಿಮೆ ಮಾಡಿದ್ದೀನಿ. ಒಂದು ರೊಟ್ಟಿ ಒಂದೂವರೆ ರೊಟ್ಟಿ ಹಾಕಿಬಿಟ್ಟು ಅದರ ಜೊತೆಗೆ ಸ್ವಲ್ಪ ಸೌತೆಕಾಯಿ, ಕ್ಯಾರೆಟು ಆ ಥರ ಇಡಿ. ಸೊ ನಾವು ವೆಜಿಟೇಬಲ್ಸ್ ಕೂಡ ಮಕ್ಕಳಿಗೆ ಹಸಿ ಹಸಿ ವೆಜಿಟೇಬಲ್ಸ್ನ ತಿನ್ನಿಸೋದು ಕೂಡ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅದ್ರ ಜೊತೆ ಒಂದೆರಡು ಸೌತೆಕಾಯಿನ ಇಟ್ಟಿದ್ದೀನಿ, ಸಮ್ ಟೈಮ್ ಕ್ಯಾರೆಟ್ಗಳನ್ನ ಇಡ್ತಿರ್ತೀನಿ. ಸೊ ಮಧ್ಯಾಹ್ನಕ್ಕೆ ಅವ್ರಿಗೆ ಎಷ್ಟು ಊಟ ಮಾಡೋದಕ್ಕಾಗುತ್ತೋ ಅಷ್ಟನ್ನು ನೋಡಿಬಿಟ್ಟಿಡಿ, ಹೆಚ್ಚಾಗಿ ಇಡಬೇಡಿ. ಯಾಕೆಂದರೆ ಎದುರುಗಡೆ ಮ್ಯಾಮ್ ನಿಂತ್ಕೊಂಡು ಅಥವಾ ಹೆಲ್ಪರ್ಸ್ ನಿಂತ್ಕೊಂಡು ಊಟ ಮಾಡಿಸ್ತಿರ್ತಾರೆ, ಬೈತಾರೆ ಮತ್ತು ಮಕ್ಕಳಿಗೆ ಅಷ್ಟು ಊಟ ಮಾಡಿಲ್ಲ ಅಂತಂದರೆ. ಸೊ ಹಾಗಾಗಿ ಅವ್ರನ್ನ ಕೇಳಿಬಿಟ್ಟು ಅವರು ಹೇಳಿದ್ದಕ್ಕಿಂತ ಒಂದೆರಡು ತುತ್ತು ಹೆಚ್ಚಿಗೆ ಇಡಲೇಬೇಕು, ಅದು ತಾಯಿ ಗುಣನೇ ಹಾಗೆ. ಸೊ ಸುಳ್ಳು ಹೇಳಿಬಿಟ್ಟು ಎಕ್ಸ್ಟ್ರಾ ಇಡೋದು ಪದ್ಧತಿ ಎಲ್ಲ ತಾಯಂದ್ರಲ್ಲೂ ಇರುತ್ತೆ. ಸೊ ಹಾಗಂತ ತೀರಾ ಜಾಸ್ತಿ ಇಡೋದಕ್ಕೆ ಹೋಗಬೇಡಿ. ಹಾಗೆ ನಾನಿಲ್ಲಿ ಆರೆಂಜ್ ಇತ್ತು. ಸೊ ಆರೆಂಜ್ಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಟಾಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಖಾರ ಇಷ್ಟಪಡುವಂಥ ಮಕ್ಕಳಿದ್ರೆ ನಾವು ಸ್ವಲ್ಪ ಖಾರದ ಪುಡಿನ ಹಾಕ್ಬಿಟ್ಟು ಟಾಸ್ ಮಾಡಿ ಇಡಿ. ಸೊ ಮಕ್ಕಳು ಸ್ವಲ್ಪ ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹಣ್ಣು ತಿಂತಾರೆ. ಸೊ ಸಮ್ಮರಲ್ಲಿ ಮಕ್ಕಳದ್ದು ಒಂದು ಲಂಚ್ ಬಾಕ್ಸ್ದು ನನ್ನ ರೊಟೀನ್ ಹೀಗಿರುತ್ತೆ. ಸೊ ಇವಾಗ ಇಬ್ಬರದು ಬಾಕ್ಸ್ ರೆಡಿ ಆಯಿತು. ಹಾಗೆ ಮಕ್ಕಳಿಗೆ ನೀರನ್ನು ತುಂಬ ಚೆನ್ನಾಗಿ ಕುಡಿಯೋದಕ್ಕೆ ಹೇಳಿ, ತುಂಬಾ ಒಳ್ಳೆಯದು ನೀರು ಕುಡಿಯೋದು. ಇವಾಗ ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ಬರ್ತೀನಿ.
ಹಲೋ ಸ್ನೇಹಿತರೆ, welcome back. ಸ್ನೇಹಿತರೆ, ನಿನ್ನೆ ವ್ಲಾಗ್ನ ನಾನು ಅರ್ಧಕ್ಕೇ ಎಂಡ್ ಮಾಡಿದೆ. ಸೊ ನನ್ನ ಪ್ಲ್ಯಾನ್ ಏನಿತ್ತು ಅಂದರೆ, ಈವ್ನಿಂಗ್ ದೇವಸ್ಥಾನಕ್ಕೆ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಹಾಗೆ ಸ್ವಲ್ಪ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋಣ. ಒಂದು ಮಕ್ಕಳಿಗೆ ಎಕ್ಸಾಮು, ಟೆಸ್ಟು ಆ ಥರದ್ರ ನಡುವೆ ಎಲ್ಲೂ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ. ಸೊ ನಿನ್ನೆ ಸಂಕಷ್ಟಹರ ಚತುರ್ಥಿ ಇತ್ತಲ್ವಾ, ಸೊ ಹಾಗಾಗಿ ಮಕ್ಕಳನ್ನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ಹಾಗೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು ಸ್ಕೂಲಿಂದ ಬಂದಮೇಲೆ. ಸೊ ನಮ್ಮ ಮನೆಯವರು ಕೂಡ ಮನೇಲಿದ್ರಲ್ವ, ಆ ಒಂದು ಪ್ಲ್ಯಾನ್ನ ನಾನು ಹಾಕ್ಕೊಂಡಿದ್ದೆ. ಬಟ್ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ನಮ್ಮ ಮನೆಯವ್ರು ತಿಂತಾಯಿದ್ರು, ನಾನು ಕೂಡ ಟೀ ಕುಡಿತಾ ಇದ್ದೆ. ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಾ ಕೂತಿದ್ವಿ. ನಮ್ಮ ಮನೆಯವ್ರ ಮನೇಲಿದ್ದರೆ ನನಗೆ ಟೈಮ್ ಸ್ಪೆಂಡ್ನ ಮಾಡ್ತಾ ಇರ್ತೀನಿ. ಸೊ ಟೈಮ್ ನನಗೆ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ತುಂಬ ಕಿತ್ಮೆಗಳನ್ನ ಮಾಡ್ತಿರ್ತಾರೆ. ನಾನು ನಿಮಗೆ ಅದನ್ನು ವಿಡಿಯೋ ಮಾಡೋಣ ಅಂತೀನಿ. ಸೊ ಅವ್ರು ಎಷ್ಟು ಕಿತ್ಮೆಗಳನ್ನ ಮಾಡ್ತಿರ್ತಾರೆ ಅದೆಲ್ಲ ವಿಡಿಯೋನ ಶೇರ್ ಮಾಡೋಣ ಅಂತ ಅಂದ್ಕೊಳ್ತೀನಿ. ಬಟ್ ಏನಾಗುತ್ತೆ ಅಂತಂದರೆ, ವಿಡಿಯೋ ಆನ್ ಆಯಿತು ಅಂದರೆ ತುಂಬಾ ಅಲರ್ಟ್ ಆಗಿಬಿಡ್ತಾರೆ. ಎಷ್ಟು ಸಾಧು ಮನುಷ್ಯ ಅಂದರೆ ಏನೂ ಮಾಡಲ್ಲಪ್ಪ, ನಾನು ತುಂಬಾ ಒಳ್ಳೆಯವನು ಅಂತ ತೋರಿಸ್ಕೊಳ್ತಾರೆ. ಸೊ ಕ್ಯಾಮ್ರಾ ಹಿಂದ್ಗಡೆ ಹೇಗಿರ್ತಾರೆ ಅಂತಂದರೆ ಸಿಕ್ಕಾಪಟ್ಟೆ ನನ್ನನ್ನು ಗೋಳು ಹೊಯ್ಕೊಳ್ತಾರೆ, ಹೊಡೆಯೋದು, ಚೂಟೋದಾಗಿರ್ಬೋದು. ನನಗೆ ಅದು ಎಷ್ಟು ಅಂತಂದರೆ ಸಿಕ್ಕಾಪಟ್ಟೆ ನನ್ನನ್ನು ಗೋಳು ಹೊಯ್ಕೊಳ್ತಾ ಇರ್ತಾರೆ. ಬಟ್ ಅವ್ರ ಮನೇಲಿಲ್ಲ ಅಂದರೆ ಏನನ್ಸುತ್ತೆ ಅಂತಂದರೆ, ಸೊ ಇವತ್ತು ಮನೇಲಿ ಇಲ್ವಲ್ಲ ಅಂತ ಬೇಜಾರು ಅನಿಸುತ್ತೆ. ನೋಡಿ, ಇವತ್ತು ಒಂದು ಟ್ರಿಪ್ ಇತ್ತಂತೆ, ಹೋಗ್ಬಿಟ್ಟು ಹಾಕಿ ಬಂದು ಹೊಲದ್ದೇನೋ ಕೆಲಸ ಇದೆ, ಏನೋ ಹೊಲದಲ್ಲಿ ಹೊಲದ್ದು ಡಾಕ್ಯುಮೆಂಟ್ಸ್ ಏನೋ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ರಾಣೆಬೆನ್ನೂರ್ಗೆ ಹೋದರು. ಇವತ್ತು ನನ್ನ ಮನೇಲಿ ಒಬ್ಬಳೇ ತುಂಬಾ ಬೋರ್ ಆಗ್ತಿದೆ. ಬಟ್ ನಿನ್ನೆ ಅವ್ರು ಇದ್ದಾಗ ನನ್ನ ಏನು ಟೈಮ್ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಹಾಗೆ ಮಾತಾಡ್ತಾ ಕೂತಿದ್ವಿ. ಕೂತಿರುವಾಗ ನನಗೆ ನಿನ್ನೆ ಮೊನ್ನೆಯಿಂದಲೇ ನನಗೆ ಸಿಮ್ಟಮ್ಸ್ಗಳು ಗೊತ್ತಾಗ್ತಿತ್ತು. ಸೊ ಅಂದರೆ ಲೈಟಾಗಿ ಹೊಟ್ಟೆ ಮುರ್ತಾ ಅದೆಲ್ಲ ಬರ್ತಾಯಿತ್ತು. ನಾನು ಅಂದ್ಕೊಂಡಿದ್ದೆ ಮೇ ಬಿ ನನ್ನ ಒಂದು ಪೀರಿಯಡ್ ಹತ್ತಿರ ಇರ್ಬೋದು ಅಂತ ಹೇಳ್ಬಿಟ್ಟು. ಲಾಸ್ಟ್ ಮಂತ್ ನಾನು ಆಗಿದ್ದು ತರ್ಟಿ ಒನ್ಗೆ, ಬಟ್ ಇನ್ನೂ ತ್ರೀ ಡೇಸ್ ಇದೆ ಅಲ್ವಾ, ಸೊ ದೇವರೇ ಇವತ್ತೊಂದಿನ ಆಗಬಾರ್ದು ಅಂತ ಏನು ಅಂದ್ಕೊಂಡು ನಾನು ಅವತ್ತಿನ ದಿನ ಏನಾದರೂ ಪೂಜೆ ಅಥವಾ ಏನಾದರೂ ವಿಶೇಷವಾಗಿ ಮಾಡಿರ್ತೀನೋ ಸೊ ಅವತ್ತೇನೆ ಆಗ್ತೀನಿ. ನಿನ್ನೆನೂ ಕೂಡ ಸಂಕಷ್ಟಹರ ಚತುರ್ಥಿ ಇತ್ತು. ಬೆಳಗ್ಗೆ ನಾನು ಅಂದ್ಕೊಂಡಿದ್ದೆ ದೇವರೇ ಆಗಬಾರ್ದಪ್ಪ ದೇವರೇ ಅಂತ ಹೇಳಿ ಅಂದ್ಕೊಂಡು, ಬಟ್ ಹತ್ತಿರ ಇತ್ತು ಅಂತ ಗೊತ್ತು, ಸಿಮ್ಟಮ್ಸು ಕೂಡ ಕಾಣಿಸ್ಕೊಂಡಿತ್ತು. ಬಟ್ ಮಾರ್ನಿಂಗ್ ಆಗಿರಲಿಲ್ಲ ಅಲ್ವಾ, ಸೊ ಓಕೆ ಇವತ್ತಾಗಿಲ್ಲ, ಇವತ್ತೊಂದಿನ ನಾನು ಆಗಲ್ಲ ಅಂತ ಅನ್ನೋ ಹೋಪಲ್ಲಿ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಮಾತಾಡ್ತಾ ಕೂತಿದ್ವಲ್ವ. ಸೊ ಅವಾಗ ಪೀರಿಯಡ್ ಆದೆ ನಾನು. ಇನ್ನೇನು ಮಾಡೋಕ್ಕಾಗತ್ತೆ, ದೇವಸ್ಥಾನಕ್ಕೂ ಹೋಗೋಕ್ಕಾಗಲ್ಲ, ಹಾಗೆ ವ್ರತನೂ ಕೂಡ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಟಿಫನ್ ಎಲ್ಲ ತಿನ್ಕೊಂಡು ವ್ರತನ ಅಲ್ಲಿಗೆ ಎಂಡ್ ಮಾಡಿದೆ. ಹಾಗೆ ಮತ್ತು ಮಕ್ಕಳನ್ನು ಎಲ್ಲೂ ಕೂಡ ಕರ್ಕೊಂಡು ಹೋಗಲಿಲ್ಲ.
ಮತ್ತು ಇಂಟ್ರೆಸ್ಟ್ ಆಗಲಿಲ್ಲ, ಸ್ವಲ್ಪ ಲೈಟಾಗಿ ಹೊಟ್ಟೆ ಮುರ್ತಾಯಿತ್ತು. ನನಗೆ ಜಾಸ್ತಿ ಏನಿರಲ್ಲ ಸ್ನೇಹಿತರೆ, ಸೊ ಸ್ವಲ್ಪ ಲೈಟಾಗಿಯೇ ಇರುತ್ತೆ. ಸೊ ಲೈಟಾಗಿಯೇ ಇತ್ತು, ಹಾಗಾಗಿ ಎಲ್ಲೂ ಕರ್ಕೊಂಡೋಗಲಿಲ್ಲ. ಹಾಗಂತ ಹೇಳ್ಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ ಕಾಂದ ಬಜ್ಜಿ ಮಾಡಿದೆ. ಸೊ ಆ ಒಂದು ವಿಡಿಯೋದ ರೆಸಿಪಿನ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಹಿಂದೆ ಒಂದು ಸರಿ ನಾನು ಶೇರ್ ಮಾಡಿದೆ, ಆದ್ರೂ ಕೂಡ ಇನ್ನೂ ಒಂದು ಸಾರಿ ನಾನು ಶೇರ್ ಮಾಡಿಕೊಂಡೆ. ಸೊ ನನ್ನ ಫ್ರೆಂಡು ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಿರ್ತಾಳೆ, ಏನಾದರೂ ನೀನು ಮಾಡಿದರೆ ಆ ಥರ ಅಪ್ಪಾಜಿ ಏನೇನು ರೆಸಿಪಿ ಮಾಡ್ತಿತ್ತು ಆ ಥರ ಎಲ್ಲ ರೆಸಿಪಿ ನೀನು ಮಾಡಿದಾಗ ಶೇರ್ ಮಾಡು, ನಾನು ಖಂಡಿತ ಟ್ರೈ ಮಾಡ್ತೀನಿ, ನಂಗೆ ತುಂಬ ಇಷ್ಟ ಅಪ್ಪಾಜಿ ಮಾಡೋ ಎಲ್ಲ ಅಡುಗೆ ಅಂತ ಹೇಳ್ತಾನೆ ಇರ್ತಾಳೆ. ಸೊ ಹಾಗಾಗಿ ನಿನ್ನೆನೂ ನಾನು ಕಂದ ಬಜ್ಜಿ ಮಾಡಿದೆ. ಸೊ ಅದನ್ನು ನಾನು ಶೇರ್ ಮಾಡಿಕೊಂಡೆ. ಇವತ್ತು ಸ್ನೇಹಿತರೆ ಕೆಲಸ ಎಲ್ಲ ಮುಗೀತು. ಇವಾಗ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಪೂಜೆ ಅಂತೂ ಮಾಡೋ ಹಾಗಿರಲಿಲ್ಲ. ಇವಾಗ ನೈಟು ಸಾರಿ ಮಧ್ಯಾಹ್ನದ ಊಟಕ್ಕೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಒಬ್ಬಳೇ ಅಲ್ವಾ, ಬೆಳಗ್ಗೆದು ರೊಟ್ಟಿ ಮತ್ತು ತರಕಾರಿ ಪಲ್ಯ ಮಾಡಿದ್ದೆ. ಸೊ ಅದು ಇನ್ನೂ ಎರಡು ರೊಟ್ಟಿ ಇದೆ, ಅದು ನನಗೆ ಮಧ್ಯಾಹ್ನಕ್ಕೆ ಸಾಕಾಗುತ್ತೆ. ಇನ್ನು ನೈಟಿಗೆ ಮಾಡಬೇಕು. ಇವಾಗ ಸ್ನೇಹಿತರೆ ಬಟ್ಟೆ ವಾಶ್ ಮಾಡೋದಿದೆ, ಸೊ ಬಟ್ಟೆ ವಾಶ್ ಮಾಡಬೇಕು. ಸ್ನೇಹಿತರೆ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಆಲ್ರೆಡಿ ಮೂರುವರೆನೇ ಆಯಿತು. ಸೊ ಮೂರುವರೆ ಮೇಲೇ ಆಗಿದೆ. ಯಾಕೆಂದರೆ ನಾನು ಬಟ್ಟೆ ವಾಶ್ ಮಾಡ್ಕೊಂಡು ಬಂದು ಇವತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದೆಲ್ಲ ಅದು ಬೇಳೆದು ನೀರೆಲ್ಲ ಹೊರಗೆ ಬಂದ್ಬಿಟ್ಟಿದೆ. ಯಾಕೆ ಅಂತಂದರೆ ಇದರಲ್ಲಿ ನಾನು ಸ್ಪೂನ್ ಹಾಕೋದನ್ನು ಮರ್ತೋದೆ. ಸೊ ಸ್ಪೂನ್ ಹಾಕಿದರೆ ನೀರೆಲ್ಲ ಹೊರಗೆ ಬರಲ್ಲ. ಸೊ ನಾನು ಯಾವಾಗಲೂ ಯೂಸ್ ಮಾಡ್ತಾ ಇದ್ದೆ. ನೀರು ಸ್ವಲ್ಪ ಜಾಸ್ತಿ ಆದಾಗ ಉಕ್ಕು ಬರುತ್ತಲ್ವ, ಸೊ ನಾವು ಜಾಸ್ತಿ ಇಟ್ಟರು ಒಂದು ಸ್ಪೂನ್ ಹಾಕಿದರೆ ಅದರ ಏನು ಹೊರಗೆ ಬರಲ್ಲ ಆ ಥರ. ಬಟ್ ನಾನು ಮರ್ತೋದೆ. ಯಾಕೆ ಅಂತಂದರೆ ಇನ್ನು ಕಸ ಗುಡಿಸ್ಕೋಬೇಕು ಮತ್ತು ಮಕ್ಕಳನ್ನ ಕರ್ಕೊಂಡು ಬರಬೇಕು ಸ್ಕೂಲಿಂದ ಅನ್ನೋದೊಂದು ಮೈಂಡಲ್ಲಿತ್ತು. ಸೊ ಅದರಿಂದ ಬೇಗ ಬೇಗ ಮಾಡೋಕ್ಕೋಗಿ ಅದರ ಮಿಸ್ಟೇಕ್ ಆಯಿತು. ಸೊ ನೆಕ್ಸ್ಟು ಇಲ್ಲಿ ನಾನು ನುಗ್ಗೆಕಾಯಿನ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಸ್ಕೂಲಿಂದ ಬಂದು ಅಂದರೆ ಮಕ್ಕಳನ್ನ ಕರ್ಕೊಂಡು ಬಂದು ನಾನು ಸಾಂಬಾರನ್ನ ರೆಡಿ ಮಾಡ್ತೀನಿ. ಹಾಗೆ ಹಾಲು ಕೂಡ ಖಾಲಿಯಾಗಿದೆ, ಹಾಲು ಕೂಡ ತೊಗೊಂಡು ಬರ್ತೀನಿ, ಹೋಗ್ತೀನಿ ಹಾಲು ತರಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ನನ್ನ ಒಂದು ಮಿನಿ ಅಕೌಂಟ್ ಹೇಗಿರುತ್ತೆ ಅಂತಂದರೆ ನೀವಿಲ್ಲಿ ನೋಡ್ಬೋದು. ಸೊ ಇದ್ರೊಳಗಡೆ ಅಟ್ಲೀಸ್ಟ್ ಫಿಫ್ಟಿ ರುಪೀಸ್ ಮೇಲಂತೂ ನನ್ನ ಮೊಬೈಲ್ ಕವರಲ್ಲಿ ಇರುತ್ತೆ. ಸೊ ಎಮರ್ಜೆನ್ಸಿ ಅಂತ ಹೇಳಿಬಿಟ್ಟು ನಾನು ಅದರಲ್ಲಿ ಅಮೌಂಟ್ನ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಸಮ್ಟೈಮ್ ಪೆಟ್ರೋಲೇ ಖಾಲಿಯಾಗಿರುತ್ತೆ ಅಥವಾ ಮಕ್ಕಳೇನಾದರೂ ಕೇಳ್ತಿರ್ತಾರಲ್ವ, ಹಾಗಾಗಿ ನಾನು ಯಾವಾಗಲೂ ನನ್ನ ಮೊಬೈಲ್ ಕವರಲ್ಲಿ ನಾನು ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಇಟ್ಕೊಂಡಿರ್ತೀನಿ. ಸೊ ನಿನ್ನೆ ನಮ್ಮ ಮನೆಯವ್ರು ಹಂಡ್ರೆಡ್ ರುಪಿ ಕೊಟ್ಟಿದ್ದರು, ಅದನ್ನ ಇಲ್ಲಿ ಇಟ್ಕೊಂಡಿದ್ದೆ ನಾನು. ಸ್ಮಶಾನಕ್ಕೆ ಹೋದ ಹೆಣ ವಾಪಸ್ಸು ಮನೆಗೆ ಬರಲ್ಲ ಅನ್ನೋ ಹಾಗೆ ನನ್ನ ಕಡೆ ಕೊಟ್ಟಿರೋ ಹಣ ನಮ್ಮ ಮನೆಯವ್ರಿಗೆ ವಾಪಸ್ ಹೋಗಲ್ಲ. ಸೊ ಇದು ಇತ್ತು ಅಂದರೆ ನಾನೇನು ಅದನ್ನು ವೇಸ್ಟ್ ಅಂತ ಮಾಡಲ್ಲ. ಸೊ ಈ ಥರ ನಮ್ಮ ಮನೆಯವ್ರು ಇಲ್ದಾಗ ಅಮೌಂಟ್ ಹತ್ತು ಮನೇಲಿ ಇಲ್ದಾಗ ಸೊ ಅದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ಆಲ್ರೆಡಿ ಮಂತ್ ಎಂಡ್, ಇವತ್ತು ಆಲ್ರೆಡಿ ಟ್ವೆಂಟಿ ನೈನ್ ಅಲ್ವಾ, ಸೊ ಮಂತ್ ಎಂಡು, ಸೊ ಸ್ಯಾಲ್ರಿನೂ ಕೂಡ ಎಲ್ಲ ಖಾಲಿಯಾಗಿದೆ. ಬಟ್ ಈ ಥರ ಹಿಂದೆ ಎತ್ತಿಟ್ಕೊಂಡಿರ್ತಕ್ಕಂಥ ದುಡ್ಡು ನಮಗೆ ಯೂಸ್ ಆಗುತ್ತೆ. ಸೊ ಇದು ನಿನ್ನೆ ಕೊಟ್ಟಿರೋದಾಗಿರ್ಬೋದು. ಸೊ ಈ ಥರ ನಾನು ಬೇರೆ ಬೇರೆ ಹತ್ರ ಅಮೌಂಟ್ ಎಲ್ಲ ಎತ್ತಿಟ್ಬಿಡ್ತೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ. ಸೊ ಇದೊಂದು ಬಾಕ್ಸು. ಸೊ ಈ ಬಾಕ್ಸು ನನ್ನ ಮಗನಿಗೆ ಗೊತ್ತು, ಬಟ್ ಗೊತ್ತಿದ್ರೂ ನನ್ನ ಮಕ್ಳು ಆ ಥರ ಎಲ್ಲ ಅಮೌಂಟ್ ಏನು ಮುಟ್ಟಲ್ಲ.
ನೋಡ್ತಿರ್ಬೋದು ಇದ್ರೊಳಗಡೆ ಸೊ ಸ್ವಲ್ಪ ಅಮೌಂಟ್ ಇರುತ್ತೆ. ಇದು ಯಾವ್ಯಾವಾಗಾದ್ರೂ ನಮ್ಮ ಮನೆಯವರು ನನ್ನ ಹತ್ರ ಕೊಟ್ಟಿರ್ತಾರೆ. ಸೊ ತಗೋ ಹಾಲಿಗೆ ಮೊಸರಿಗೆ ಏನಕ್ಕಾದ್ರೂ ಬರುತ್ತೆ ಅಂತ ಹೇಳ್ಬಿಟ್ಟು ಆವಾಗ ಅದು ಕೊಟ್ಟಿರೋದು ಇರುತ್ತಲ್ವ. ಸೊ ಅದು ಕೊಟ್ಟಿರೋ ಅಮೌಂಟನ್ನು ನಾನು ಈ ರೀತಿ ಒಂದು ಹಾರ್ಲಿಕ್ಸ್ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ನನ್ನ ಮಕ್ಳಿಗೆ ಯಾವಾಗಾದರೂ ಏನಾದರೂ ಬೇಕು ಅಂದಾಗ ದುಡ್ಡಿಲ್ಲ ಚಿನ್ನಿಮಾ ಅಂತಂದ್ರೆ ಅಲ್ಲಿ ಹಾರ್ಲಿಕ್ಸ್ ಬಾಕ್ಸ್ ಒಳಗಡೆ ಇದೆ ಕೊಡಿಸು ಅಂತ ಹೇಳ್ತಿರ್ತಾರೆ. ಸೊ ಅವ್ರಿಗೆ ಆ ಬಾಕ್ಸ್ ಗೊತ್ತು. ಸೊ ಅದು ಬಿಟ್ಟರೆ ಮೊಬೈಲ್ ಕವರಲ್ಲಿ ಯಾವಾಗಲೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಹಂಡ್ರೆಡ್ ರುಪೀಸ್ ಅಥವಾ ಫಿಫ್ಟಿ ಫಿಫ್ಟಿ ರುಪೀಸ್ ಅಂತೂ ಇದ್ದೇ ಇರುತ್ತೆ. ಸೊ ಸ್ನೇಹಿತರೆ, ಮತ್ತೆ ನಾನಿವಾಗ ಕುಕ್ಕರ್ ಒಳಗಡೆ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಯಾಕೆ ಅಂತಂದರೆ ನಾವು ಮಾಡೋ ಒಂದು ಸಣ್ಣ ಸಣ್ಣ ಮಿಸ್ಟೇಕು ಕೂಡ ಒಂದು ಡಬ್ ಡಬಲ್ ಕೆಲಸ ಕೊಡುತ್ತೆ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಚೆಲ್ಲೋಗಿತ್ತಲ್ವ ಅದನ್ನ ಕ್ಲೀನ್ ಮಾಡಿಕೊಂಡೆ. ಇದರಲ್ಲಿ ನೀರು ಎಷ್ಟು ಇರಲಿಲ್ಲ, ಬಟ್ ಬೇಳೆ ಇನ್ನೂ ಕಾಳು ಕಾಳು ಹಾಗೆ ಇತ್ತು, ಬೆಂದಿರಲಿಲ್ಲ. ಸೊ ಹಾಗಾಗಿ ಇದಕ್ಕೆ ನೀರು ಹಾಕ್ಬಿಟ್ಟು ಇವಾಗ ಒಂದು ಸ್ಪೂನ್ ಹಾಕಿ ಇಟ್ಟಿದ್ದೀನಿ. ಸೊ ಇವಾಗ ಇದು ಲೀಕ್ ಆಗಲ್ಲ. ಸ್ನೇಹಿತರೆ, ಡ್ರೆಸ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸಿಟಿ ಒಳಗಡೆ ಹೋಗ್ಬಿಟ್ಟು ನನ್ನ ಮಗನ ಕರ್ಕೊಂಡು ಬರಬೇಕಲ್ವ. ಸೊ ನೈಟಿಯಲ್ಲಿ ಹೋಗೋದಕ್ಕೆ ಚೆನ್ನಾಗಾಗಲ್ಲ. ಬಟ್ ನನಗೆ ಪೀರಿಯಡ್ ಆದಾಗ ಡ್ರೆಸ್ ವೇರ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ನೈಟಿ ವೇರ್ ಮಾಡೋದಕ್ಕೇ ಇಷ್ಟ. ಸೊ ಹಾಗಾಗಿ ಮನೇಲಿ ನಾನು ನೈಟಿ ವೇರ್ ಮಾಡ್ತಿದ್ದೀನಿ. ಟೈಮ್ ಬಂದುಬಿಟ್ಟು ಇವಾಗ ನಾಲ್ಕು ಗಂಟೆ ಆಯಿತು. ನನ್ನ ಮಗಳನ್ನ ಫಸ್ಟ್ ಪಿಕಪ್ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ನೆಕ್ಸ್ಟು ನನ್ನ ಮಗನ ಪಿಕಪ್ ಮಾಡ್ಲಿಕ್ಕೆ ಹೋಗ್ತೀನಿ. ಸೊ ಸ್ನೇಹಿತರೆ, ಹಾಗೆ ಪಿರಿಯಡ್ ಆದಾಗ ಪಿರಿಯಡ್ದು ಬಟ್ಟೆ ಕಲೆ ಆಗಿರುತ್ತೆ ನೋಡಿ, ನಮ್ಮ ಇನ್ವೆ ಇನ್ವೇರ್ ಡ್ರೆಸ್ ಆಗಿರ್ಬೋದು ಅಥವಾ ನಮ್ಮದು ಪ್ಯಾಂಟ್ ಆಗಿರ್ಬೋದು, ಆ ಥರ ಏನಾದರೂ ಕಲೆ ಆಯಿತು ಅಂತಂದರೆ ಲೈಫೈ ಸೋಪ್ನ ಯೂಸ್ ಮಾಡಿ ವಾಶ್ ಮಾಡಿದ್ರೆ ಕಲೆ ಎಲ್ಲ ಹೋಗುತ್ತೆ. ಬ್ರಷ್ ಹಾಕಿ ತಿಕ್ಕಬೇಕು ಅಥವಾ ಗುಂಜು ಹಾಕಿ ಉಜ್ಜಬೇಕು ಅನ್ನೋ ಥರ ಏನಿಲ್ಲ. ಜಸ್ಟ್ ನಾವು ಲೈಫೈ ಸೋಪ್ನ ಹಾಕ್ಬಿಟ್ಟು ಎರಡು ಕೈಯಿಂದ ಉಜ್ಜಿದ್ರೆ ಸಾಕು. ಸೊ ಕಲೆ ಎಲ್ಲ ಹೋಗುತ್ತೆ. ಸೊ ಇದು ಯೂಸ್ಫುಲ್ ಟಿಪ್ಸ್ ಅಂತ ಅಂದ್ಕೊಳ್ತೀನಿ. ಸೊ ಈ ಟಿಪ್ಸ್ನ ನಾನು ಆಲ್ರೆಡಿ ಒಂದು ಟೈಮ್ ಶೇರ್ ಮಾಡ್ಕೊಂಡಿದ್ದೆ. ಸೊ ಆದರೂ ಕೂಡ ಯಾರಾದರೂ ಹೊಸದಾಗಿ ನೋಡ್ತಾ ಇರೋರು ಇದ್ದರೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡಿಕೊಂಡೆ. ಸೊ ಬೀಗನೇ ತೊಗೊಂಡಿಲ್ಲ, ಬೀಗ ತೊಗೊಳ್ದೇನೆ ಡೋರ್ ಲಾಕ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲು ನಾನು ನನ್ನ ಮಗಳನ್ನ ಪಿಕಪ್ ಮಾಡಿಕೊಂಡು ನೆಕ್ಸ್ಟು ನನ್ನ ಮಗನ ಸ್ಕೂಲ್ ಹತ್ರ ಬಂದಿದ್ದೀನಿ. ಸೊ ಅವನಿಗೆ ಕಣ್ಣಿಂದು ಸ್ವಲ್ಪ ಸಮಸ್ಯೆ, ಗಾಳಿಗೆಲ್ಲ ಹೋದರೆ ರೆಡ್ ಆಗುತ್ತೆ ಅಂತ ಹೇಳ್ತೀನಲ್ವ. ಹಾಗಾಗಿ ಬೈಕಲ್ಲಿ ಸ್ಕೂಟಿಯಲ್ಲಿ ಓಡಾಡುವಾಗ ಹಾಗೆ ಮನೇಲಿ ಏನಾದರೂ ಫ್ಯಾನ್ ಹಾಕಿದರೆ ಈ ಥರ ಸ್ಪೆಕ್ಟನ್ನು ಹಾಕ್ಕೊಳ್ತಾನೆ. ಇದನ್ನು ಹೊರತುಪಡಿಸಿ ಸ್ಪೆಕ್ಟನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಅದೇನೇ ಅಭ್ಯಾಸ ಆಗುತ್ತೆ, ಅವನು ಮುಖ ಎಲ್ಲ ಕಣ್ಣೆಲ್ಲ ಒಂಥರ ಥರ ಮಾಡ್ತಾ ಇರ್ತಾನೆ. ಹಾಗಾಗಿ ನಾವು ಅವನಿಗೆ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀವಿ. ಈ ರೀತಿ ಗಾಡಿಯಲ್ಲಿ ಓಡಾಡುವಾಗ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತೀವಿ. ಇದ್ರ ಜೊತೆ ಮಾಸ್ಕು ಕೂಡ ಅಷ್ಟೇ. ಈಗಿನ ಮಕ್ಕಳು ಹೇಗೆ ಅಂದರೆ ತುಂಬಾ ಕಿತ್ಮೆಗಳನ್ನ ಮಾಡ್ತಿರ್ತಾರೆ. ಸೊ ಸ್ಕೂಲ್ಗಳಲ್ಲಿ ಆಟ ಆಡೋಕ್ಕೆಲ್ಲ ಬಿಟ್ಟಾಗ ಈ ರೀತಿ ಗಾಯಗಳನ್ನ ಮಾಡ್ಕೊಳ್ತಾರೆ. ಸೊ ರೀಸರ್ಗೇನೋ ಬಿಟ್ಟಿದ್ರಂತೆ. ಸೊ ಆ ಮೂಮೆಂಟಲ್ಲಿ ಕಾಂಪಿಟೇಷನ್ ಮೇಲೆ ಇಬ್ಬರು ಓಡಿ ಹೋಗೋದಕ್ಕೆ ಹೋಗಿ ಬಿದ್ದು ಎರಡು ಹತ್ರ ಗಾಯ ಮಾಡ್ಕೊಂಡಿದ್ದಾನೆ. ರೀಸೆಂಟಾಗಿ ಒಂದು ಗಾಯ ಮಾಡ್ಕೊಂಡು ಬಂದು ಅದು ಹಾಗೆ ಮಾಯ್ತಾ ಇತ್ತು. ಅದು ಮಾಯ್ತಿರುವಾಗಲೇ ಮತ್ತೆ ಎರಡು ಗಾಯ ಮಾಡ್ಕೊಂಡು ಬಂದಿದ್ದಾನೆ. ಸೊ ಬರೀ ಗಾಯಗಳನ್ನ ಜಾಸ್ತಿ ಮಾಡ್ಕೊಳ್ಳೋದೇ ಅವನು, ಯಾಕಂದರೆ ಅಷ್ಟು ಕಿತ್ಮೆಗಳನ್ನ ಮಾಡ್ತಿರ್ತಾನೆ. ಹಾಗಾಗಿ ಅವನಿಗೆ ಜಾಸ್ತಿ ಗಾಯಗಳಾಗುತ್ತೆ. ಸೊ ಮಕ್ಕಳು ಬಂದ ತಕ್ಷಣ ಅವರು ಡ್ರೆಸ್ ಎಲ್ಲ ರಿಮೂವ್ ಮಾಡಿ ಫ್ರೆಶ್ ಅಪ್ ಆಗಿ ಬರ್ಲಿಕ್ಕೆ ಹೋಗಿದ್ದಾರೆ. ನಾನು ಅವರಿಗೆ ಬಂದ ತಕ್ಷಣ
ಒಂದು ಸ್ವಲ್ಪ ಜ್ಯೂಸನ್ನ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಸೊ ಇವಾಗ ಸಮ್ಮರ್ ಅಲ್ವಾ, ಆದಷ್ಟು ಜ್ಯೂಸು ಆ ಥರ ಮಾಡಿಕೊಡಿ ಮನೆಯಲ್ಲೇ. ಲೆಮನ್ ಜ್ಯೂಸ್ ಅಂತೂ ಕೊಡಿ, ವೀಕ್ಲಿ ಒನ್ ಟೈಮ್ ಆದರೂ ಅಥವಾ ಟೂ ಟೈಮ್ ಆದರೂ ಲೆಮನ್ ಜ್ಯೂಸನ್ನ ಕೊಡಿ. ಸೊ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಈ ಬಿಸಿಲಿಗೂ ಅದಕ್ಕೂ. ಹಾಗೆಯೇ ಮಕ್ಕಳಿಗೆ ಸ್ವಲ್ಪ ಹೊರಗಡೆ ಜ್ಯೂಸನ್ನ ಕುಡಿಸಿ. ಹೊರಗಡೆ ಜ್ಯೂಸು ಅಂತಂದರೆ ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ಜ್ಯೂಸಲ್ಲ, ಎಳನೀರು ಕುಡಿಸ್ಬೇಕು. ಎಳನೀರು ತುಂಬಾ ಒಳ್ಳೆಯದು. ಈ ಬಿಸಿಲಿಗೆ ಎಷ್ಟು ದಾಹ ಇರುತ್ತಲ್ವ, ಸೊ ಹಾಗೆ ಬಾಡಿನೂ ಕೂಡ ತುಂಬಾ ಹೀಟ್ ಆಗಿಬಿಟ್ಟಿರುತ್ತೆ, ಉಷ್ಣಾಂಶ ಜಾಸ್ತಿ ಆಗಿರುತ್ತೆ ಬಿಸಿಲಿಗೆ. ಸೊ ಹಾಗಾಗಿ ಎಳನೀರನ್ನು ಕುಡಿಯೋದ್ರಿಂದ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ಹೀಟ್ ಆ ಥರ ಎಲ್ಲ ಆಯಿತು ಅಂದರೆ ಬಾಯಲ್ಲಿ ಗುಳ್ಳೆಗಳಾಗುತ್ತೆ ಅಥವಾ ಕೈ ಕಾಲು ಒಡೆಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಳನೀರನ್ನ ಕುಡಿಸ್ತಾ ಬನ್ನಿ. ನಾನಿವಾಗ ಕರ್ಬೂಜ ಹಣ್ಣಿಂದು ಸಿಪ್ಪೆ ಎಲ್ಲ ತಕ್ಕೊಂಡೆ. ಸೊ ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕ್ನ ನಾನು ಮಾಡಿ ಕೊಡ್ತಾ ಇದ್ದೀನಿ. ಸೊ ಇದನ್ನು ಫಸ್ಟು ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನ ಮಾಡ್ಕೊಳ್ತೀನಿ. ನನ್ನ ಮಗ ಆಲ್ರೆಡಿ ನೋಡ್ತಾ ಇರ್ಬೋದು, ಡ್ರೆಸ್ನೆಲ್ಲ ರಿಮೂವ್ ಮಾಡಿ ಮತ್ತು ಫ್ರೆಶ್ ಅಪ್ ಆಗಿ ವಿಭೂತಿ ಎಲ್ಲ ಧರಿಸ್ಕೊಂಡು ಬಂದು ಕುತ್ಕೊಂಡಿದ್ದಾನೆ. ಸೊ ನಾನಿಲ್ಲಿ ಈ ರೀತಿ ಪೀಸ್ನ ಮಾಡಿಕೊಂಡೆ. ಒಂದು ಕಾಲು ಭಾಗದಷ್ಟು ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಗೆ ಆ ಬಡ್ಡಿ ಮೇಲೇ ಬಿಟ್ಕೊಂಡಿದ್ದೀನಿ. ಅದೇನಕ್ಕೆ ಅಂತಂದರೆ ಹೇಳ್ತೀನಿ ನಿಮ್ಗೆ ಏನಕ್ಕೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಒಂದು ಅರ್ಧ ಹಣ್ಣನ್ನು ಹಾಕ್ಕೊಂಡು ಅದಕ್ಕೆ ಒಂದು ಎರಡರಿಂದ ಒಂದು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ಸೊ ಸಕ್ಕರೆ ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಹೋಗೋದಕ್ಕೂ ಮುಂಚೆನೇ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಹಾಲಲ್ಲಿ ನೆನೆಸಿಟ್ಟಿದ್ದೆ. ಸೊ ಅದು ಒಂದು ಎರಡರಿಂದ ಮೂರು ತಾಸು ನೆನೀತು ಅಂದರೆ ಬಾದಾಮಿ ಸ್ವಲ್ಪ ನೆನೆಯೋದಕ್ಕೆ ಟೈಮ್ ಬೇಕಾಗುತ್ತಲ್ವ. ಸೊ ಒಂದು ಎರಡರಿಂದ ಮೂರು ತಾಸು ಚೆನ್ನಾಗಿ ನೆಂದಿತ್ತು. ಅದಕ್ಕೆ ಅದನ್ನಷ್ಟು ಹಾಕ್ಕೊಂಡಿದ್ದೀನಿ. ಫಸ್ಟ್ ರೌಂಡಿಗೆ ನಾನು ಸ್ವಲ್ಪ ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ನಿಮ್ಮ ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಇಲ್ಲ ಅಂದರೆ ನೀವು ಹಣ್ಣು, ಸಕ್ಕರೆ, ಹಾಲು ಜೊತೆನೇ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಇದ್ದರೆ ನೀವು ಡ್ರೈ ಫ್ರೂಟ್ಸ್ನ ಹಾಕಿ ಮಾಡಿ, ಯಾಕೆಂದರೆ ಮಕ್ಕಳ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿನೇ ಯಾವಾಗಲೂ ಈ ರೀತಿ ಮಿಲ್ಕ್ ಶೇಕ್ಗಳನ್ನ ಮಾಡಿಕೊಡ್ತೀನಿ. ಮಿಲ್ಕ್ ಶೇಕಿಗೆಲ್ಲ ನೀವು ಡ್ರೈ ಫ್ರೂಟ್ಸ್ ಹಾಕಲೇಬೇಕು ಅಂತ ಏನಿಲ್ಲ, ಇದ್ದರೆ ಯೂಸ್ ಮಾಡಿದ್ರೆ ಮಕ್ಕಳಿಗೆ ಕುಡಿಯೋದಕ್ಕೂ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ತುಂಬ ಇಷ್ಟಪಟ್ಟು ಕುಡಿತಾರೆ ಆ ಥರ ಎಲ್ಲ ಹಾಕಿದಾಗ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಇಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಹಾಗೆ ನನ್ನ ಮಗಳು ಬಂದ್ಬಿಟ್ಟು ಜಗಳ ಮಾಡ್ತಾಯಿದ್ದಾಳೆ. ಅವ್ರ ಪಪ್ಪ ಏನೋ ಸಂಜೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿದ್ರಂತೆ ಹೊರಗಡೆ. ಸೊ ಹಾಗಾಗಿ ತುಂಬ ಹೊತ್ತಾಯಿತು ಜಗಳ ಸ್ಟಾರ್ಟ್ ಮಾಡಿ. ಅವಳು ಕೂಡ ಮತ್ತೆ ಇವಾಗ ಹಾಗೆ ಸಮಾಧಾನ ಮಾಡ್ಕೊಂಡು ಬಂದಿದ್ಲು, ನಾನು ಕೂಡ ಗ್ರೈಂಡ್ ಮಾಡ್ತೀನಿ ಅಂಥೇಳಿ. ಅವಳಿಗೊಂದು ರೌಂಡ್ ಕೊಟ್ಟೆ ನಾನು ಹಾಕಿ. ಸೊ ಎರಡನ್ನೂ ಕೂಡ ಹಾಕಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಹಾಲು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಬಟ್ ನನಗಿಷ್ಟು ಸಾಕು, ಮಕ್ಕಳಿಗೆ ಎರಡು ಗ್ಲಾಸ್ ಆಗತ್ತೆ ಇದು. ಇವಾಗ ಇದನ್ನ ಎರಡು ಸಾರಿ ಗ್ರೈಂಡ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತೀನಿ. ನಮ್ಮ ಮನೇಲಿ ಈ ರೀತಿ ಗ್ಲಾಸು ಒಂದೇ ಇರೋದು. ಸೊ ಅದರಲ್ಲಿ ಇಬ್ಬರದು ಜಗಳ, ನಾನು ಫಸ್ಟು ನಾನು ಫಸ್ಟು ಅಂತ ಹೇಳ್ಬಿಟ್ಟು. ಅದರಲ್ಲಿ ನನ್ನ ಮಗಳು ಬೇರೆ ಸ್ವಲ್ಪ ಜಗಳ ಸ್ಟಾರ್ಟ್ ಮಾಡಿದ್ಲಲ್ವ, ಸೊ ಅವಳಿಗೆ ಫಸ್ಟು ಕೊಡ್ತಾ ಇದ್ದೀನಿ. ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಪೀಸ್ನ ನಾನಿಲ್ಲಿ ಎಕ್ಸ್ಟ್ರಾ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕುಡಿಯುವಾಗ ಮಧ್ಯದಲ್ಲಿ ಒಂದೊಂದು ಸಿಕ್ಕರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಮೇಲ್ಗಡೆ ಹಾಕ್ಕೊಂಡು ಮಕ್ಕಳಿಗೆ ಕೊಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅವರಿಬ್ಬರಿಗೂ ಎರಡು ಗ್ಲಾಸ್ ಮಿಲ್ಕ್ ಶೇಕ್ ಆಯಿತು, ನನಗೆ ಒಂದು ಅರ್ಧ ಗ್ಲಾಸ್ ಸಿಕ್ಕಿತ್ತು. ಸೊ ಅದನ್ನೇ ಕುಡಿತಾ ಇದ್ದೀನಿ.
ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಓಕೆ ಸ್ನೇಹಿತರೆ, thank you for the watching. Love you all, take care, bye bye.